Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ ನೋಡೋಣ. ಲೈಟ್ ವೇಟ್ ಅಲ್ಲಿ ಡೈಲಿ ಯೂಸ್ಗೆ ಫ್ಯಾನ್ಸಿ ಡಿಸೈನ್ ಓಲೆಗಳು ಬರೀ ಒಂದರಿಂದ ಎರಡು ಗ್ರಾಮ್ ಅಲ್ಲಿ ಸಿಂಪಲ್ ಸ್ಟೋನ್ ವರ್ಕ್ ಹಾಗೇನೆ ಲಕ್ಷ್ಮಿ ಡಿಸೈನ್ ಅಲ್ಲಿ ಬರುತ್ತೆ. ಕಡಿಮೆ ಗ್ರಾಮ್ ಹಾಗೇನೆ ಬಡ್ಜೆಟ್ ಅಲ್ಲಿ ಈ ತರ ಡಿಸೈನ್ಸ್ ಗಳನ್ನ ಮಾಡಿಸ್ಕೋಬಹುದು. ಇದು ಫ್ಲವರ್ ಪ್ಯಾಟರ್ನ್ ಅಲ್ಲಿ ಮಾಡಿರೋ ಹಾಫ್ ಜುಮ್ಕಾ ಇಯರಿಂಗ್ಸ್. ಕ್ಯೂಟ್ ಆಗಿದೆ ಡಿಸೈನು. ರೂಬಿ ಸ್ಟೋನ್ ಹಾಗೇನೆ ಪಿಂಕ್ ಬೀಡ್ಸ್ ಅನ್ನ ಯೂಸ್ ಮಾಡಿದ್ದಾರೆ. ಇದರ ವೆಯ್ಟ್ ಬಂದು ನಾಲ್ಕು ಗ್ರಾಮ್ ಆರ್ನೂರ ಇಪ್ಪತ್ತು ಮಿಲಿ ಇದೆ. ಸೇಮ್ ವೇಟ್ ರೇಂಜ್ ಅಲ್ಲಿ ಪಿಕಾಕ್ ಡಿಸೈನ್ ಇಯರಿಂಗ್ಸ್ ಪರ್ಲಲ್ಲಿ ಮಾಡಿರುವಂತದ್ದು. ಇದು ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರುವಂತಹ ಸಿಂಗಲ್ ಕಡಾ type bangle, screw type opening ಇರುತ್ತೆ. ಬರೀ ಹತ್ತು ಗ್ರಾಮ್ ಒಂಬೈನೂರು ಮಿಲಿಯಲ್ಲಿ ಅವೈಲೇಬಲ್ ಇದೆ ಎಂ ಬಿ ಜ್ಯುವೆಲರ್ಸ್ ಮೈಸೂರು ಶಾಪ್ ಅಲ್ಲಿ. ಇದು ಬರೀ ಎರಡು ಗ್ರಾಮ್ ಒಂಬೈನೂರ ನಲವತ್ತು ಮಿಲಿಯಲ್ಲಿ ಮಾಡಿರೋ ರೂಬಿ ಬೀಡ್ಸ್ ಚೋಕರು. ನಾಲ್ಕು ಎಳೆಯಲ್ಲಿ ಬರುತ್ತೆ. ಸ್ಯಾರಿ ಮೇಲೆ ವೇರ್ ಮಾಡಿದಾಗ ಸಿಂಪಲ್ ಅಂಡ್ ಎಲಿಗ್ಯಾಂಟ್ ಲುಕ್ ಅನ್ನ ಕೊಡುತ್ತೆ ನಿಮ್ಗೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರೋದು ಜುಮ್ಕಾ ವಿತ್ ಮಾಟಿ ಡಿಸೈನು. ಮುತ್ತಿನಲ್ಲಿ ಮಾಡಿರುವಂತಹ ಟೂ ಲೇಯರ್ ಸೈಡ್ ಮಾಟಿ ಡಿಸೈನ್ ಇದು. ಇಲ್ಲಿ ನಕಾಶ್ ಡಿಸೈನ್ ಜುಮ್ಕಾ ಜೊತೆಗೆ ಮಾಟಿನ ವೇರ್ ಮಾಡಿ ತೋರಿಸಿರೋದ್ರಿಂದ ನಿಮ್ಗೊಂದು ಐಡಿಯಾ ಸಿಗುತ್ತೆ, ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಡಿಸೈನು ಅಂತ. ಇದನ್ನ ನೀವು ಬೆಳ್ಳಿ ಮೋಡ ಜುಮ್ಕಾಗೂ ಕೂಡ ಮ್ಯಾಚ್ ಮಾಡ್ಕೋಬಹುದು. ಬರೀ ಮಾಟಿ ವೇಟ್ ಬಂದು ಫೈವ್ ಗ್ರಾಮ್ಸ್ ಆಗುತ್ತೆ. ಟೋಟಲ್ ಆಗಿ ವಿತ್ ಜುಮ್ಕಾ ನಿಮ್ಗೆ ಸೆವೆಂಟೀನ್ ಗ್ರಾಮ್ಸ್ ಇರುವಂತದ್ದು. ಇದು ಲೇಟೆಸ್ಟ್ ಆಗಿ ಬಂದಿರೋ ಹೊಸ ಪ್ಯಾಟರ್ನ್ ಫ್ಯಾನ್ಸಿ ಬ್ಯಾಂಗಲ್ಸ್ ಡಿಸೈನು. ಹವಳ ಮತ್ತು ರೆಡ್ ಅಂಡ್ ಗ್ರೀನ್ ಸ್ಟೋನ್ಸ್ ಅನ್ನ ಬಳಸಿ ಡಿಸೈನ್ ಮಾಡಿರುವಂತದ್ದು. Twenty to twenty five grams ಅಲ್ಲಿ ಈ ರೀತಿಯ ಡಿಸೈನ್ಸ್ಗಳು ನಿಮಗೆ ಸಿಗುತ್ತೆ ರಾಜಶ್ರೀ ಜ್ಯುವೆಲ್ಸ್ ಮೈಸೂರು ಶಾಪ್ ಅಲ್ಲಿ. ಮತ್ತೊಂದು ಮ್ಯಾಂಗೋ ಡಿಸೈನ್ ಅಲ್ಲಿ ಚಾಂದ್ಬಾಲಿ ಇಯರಿಂಗ್ಸ್. ಇದು ನಿಮ್ಗೆ ಐದೂವರೆ ಗ್ರಾಮ್ ಬರುತ್ತೆ ನೆಟ್ ವೇಟು. ಹಾಗೆ ಫ್ರೆಂಡ್ಸ್, ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಮೂರು ಎಳೆಯಲ್ಲಿ ಮಾಡಿರುವಂತಹ ಮೋಹನ್ ಮಾಲಾ ಹಾರ ಅಥವಾ ಸ್ಟೆಪ್ ಹಾರ ಅಂತ ಕೂಡ ಹೇಳ್ಬಹುದು. ಹಾರದ ಮಧ್ಯ ಪರ್ಲ್ಸ್ ಅನ್ನ ಬಳಸಿದ್ದಾರೆ. ನೋಡೋಕ್ಕೂ ಕೂಡ ಯುನೀಕ್ ಆಗಿದೆ ಡಿಸೈನು. ಇದರ ಒಂದು ವೆಯ್ಟ್ ಬಂದು ತರ್ಟಿ ಫೈವ್ ಗ್ರಾಮ್ಸ್ ಆಗತ್ತೆ. ಇದು P S G gold Mysuru shop ಅಲ್ಲಿ ಅವೈಲಬಲ್ ಇದೆ. ಇದು ಗ್ರೀನ್ ಬೀಡ್ಸ್ ಅಲ್ಲಿ ಮಾಡಿರುವಂತಹ ಮೂರು ಎಳೆಯ ಲಾಂಗ್ ಹಾರ. ಪೆಂಡೆಂಟ್ ಕೂಡ ತುಂಬಾನೇ ಗ್ರ್ಯಾಂಡ್ ಆಗಿ ಬಂದಿದೆ. Light weight design, just eighteen ಗ್ರಾಮ್ಸ್ಗೆಲ್ಲ ಈ ತರ ಡಿಸೈನ್ಸ್ ಗಳನ್ನ ಮಾಡಿಸ್ಕೋಬಹುದು. ಇಲ್ಲಿ ನಿಮ್ಗೆ ಕೇವಲ ಐದು ಗ್ರಾಮ್ ಅಲ್ಲಿ ಮಾಡಿರೋ ಕಲರ್ ಚೇಂಜಿಂಗ್ ಮೋಪ್ ಬ್ಯಾಂಗಲ್ಸ್ ಅನ್ನ ತೋರಿಸ್ತಾ ಇದ್ದೀನಿ. ಯಾರು ಬಡ್ಜೆಟ್ ಫ್ರೆಂಡ್ಲಿ ರೇಂಜ್ ಅಲ್ಲಿ ಲೈಟ್ ವೇಟ್ ಬ್ಯಾಂಗಲ್ ಡಿಸೈನ್ಸ್ ನೋಡ್ತಾ ಇದ್ದೀರಾ ಅಂದ್ರೆ ಈ ತರ ಕಲರ್ಫುಲ್ ಆಗಿ ಕಾಣುವಂತಹ ಬಳೆಗಳನ್ನ ಮಾಡಿಸ್ಕೋಬಹುದು. ಮತ್ತೊಂದು ತರ್ಟೀನ್ ಗ್ರಾಮ್ಸ್ ಅಲ್ಲಿ fancy layer chain design, pearl with blue beads combination ಅಲ್ಲಿ ಬರುತ್ತೆ. ಇದರಲ್ಲಿ ಎಲಿಫೆಂಟ್ ಹಾಗೇನೆ ಎಲೆಕ್ಟ್ರೋಫಾರ್ಮಿಂಗ್ ಗುಂಡನ್ನ ಬಳಸಿ ಡಿಸೈನ್ ಮಾಡಿರುವಂತದ್ದು. ಹೊಸ ಪ್ಯಾಟರ್ನ್ ಅಲ್ಲಿ designer chandbali earrings ruby stone with Lakshmi design ಅಲ್ಲಿ ಮಾಡಿದ್ದಾರೆ. ಇದರ ಟೋಟಲ್ ನೆಟ್ ವೇಟ್ ಬಂದು ಟೆನ್ ಗ್ರಾಮ್ಸ್ ಆಗತ್ತೆ.
ನೆಕ್ಸ್ಟ್ ಬಂದು ತುಂಬಾನೇ ಟ್ರೆಂಡಿ ಆಗಿರುವಂತಹ ರಿಚ್ ಲುಕಿಂಗ್ ಕಂಟಿ ನೆಕ್ಲೆಸ್ ಡಿಸೈನ್ಸ್ ಅನ್ನ ತೋರಿಸ್ತಾ ಇದ್ದೀನಿ. Pure nine one six hallmark ಅಲ್ಲಿ ಇರುವಂತದ್ದು. ಈ ಒಂದು ನೆಕ್ಲೆಸ್ಗಳ ವೆಯ್ಟ್ ಬಂದು ten to twenty grams range ಅಲ್ಲಿ ಬರುತ್ತೆ. ನಿಮ್ಗೆ ಯಾವ್ದಾದ್ರು ಡಿಸೈನ್ಸ್ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಪ್ಲೇಸ್ ಮಾಡಬಹುದು. ಹೋಪ್ ನಿಮ್ಗೆ ಇವತ್ತಿನ ಜ್ಯುವೆಲ್ರಿ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಡಿಸೈನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.